Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇಂಚು ನೋಡಿ ಇದು ಮಾಡಿರ್ತಾರೆ.
ಬಟ್ ಅದು ರೂಟ್ ಇದೆಯಲ್ಲ, ಕುದುರೆಗೆ ಆ ಕಾಲು ಹೆಜ್ಜೆ ಇಡಕ್ಕೆ ಆಗಲ್ಲ, ಅಷ್ಟು ಹಾರಿಬಲ್ ಇದೆ ಪ್ಲೇಸ್.
ಯಾತ್ರೆ ಮುಗಿದ ಮೇಲೆ.
ಅದೆಲ್ಲ ನಿನ್ನೆ ಹೋಗ್ ಬಂದ್ವಿ ಅಂತ ನನ್ಗೆ ಇಷ್ಟೊತ್ತಿಗೆ ಫೋನ್ ಮಾಡಿದ್ದ. ಏನು ಆಗಿಲ್ಲ ಅನ್ಕೊಂಡಿದೀನಿ, ಆದ್ರೆ ಟಿವಿಲಿ ಹೇಳದ್
ಇಲ್ಲ ಮೈನ್ ನಡೀತಾ ಇತ್ತು.
ನಮ್ ಸೊಸೆ ಹೇಳಿದ್ಲು, ಇಲ್ಲ ಏನೂ ಆಗಿಲ್ಲ ಅಂತ ಹೇಳಿ.
ಇಲ್ಲ, ಏನಾಗಲ್ಲ, ದೇವ್ರು
ಎಲ್ಲ ಇಂಜುರಿ ಆಗಿರೋದ್ರಿಂದ
ಇಂಜೂರ್ ಆಗೇ ಆಗಿರೋದು ಅದು ನಮಗ್ ಗೊತ್ತು.
ಇಂಜೂರಿ ಆಗತ್ತಮ್ಮ.
ಎಲ್ಲದು
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಮಾಡಿ ಮತ್ತೆ ಈ ಕೆಳಗಡೆ.
ಮೇನ್.
ಮೂರು ಜನ ಅಲ್ಲಿ ಹೋಗಿರೋದ್ರಿಂದ ಎಲ್ಲ ಒಟ್ಟಿಗೆ ಇದ್ದಾರೆ. ಅವ್ರು ಇವಾಗ ಅಲ್ಲಿ ಟೂರಿಗೆ ಹೋದಾಗಿಂದ ಇವಾಗ.
ಮ್ಯಾನೇಜರ್.
ಅಷ್ಟು ಇಲ್ಲೇ ಮ್ಯಾಮ್ಕೋಸಲ್ಲಿ, ಇಲ್ಲೇ ಶಿವಮೊಗ್ಗದಲ್ಲಿ ಇತ್ತು ಸರ್.
ಹೌದು, ಮೇನ್ ಬ್ರಾಂಚಲ್ಲೇ ಇದೆ.
ಈಗ ಮೇನ್ ಬ್ರಾಂಚಲ್ಲಿ ಇದ್ರು.
ಆಮೇಲೆ ಪ್ರಮೋಷನ್ ಆಗಿ ಮ್ಯಾನೇಜರ್ ಆಯ್ತು.
ಆಮೇಲೆ ಪ್ರಮೋಷನ್ ಆಗಿ ಬೀರೂರಿಗೆ ಆಯ್ತು.
ಮಧ್ಯಾಹ್ನ 3-3:30 ಹೊತ್ತಿಗೆ ಶ್ರೀನಗರ ಪೆಹಲ್ಗಾವಲ್ಲಿ ನಡೆದಂತ ಘಟನೆ ಮಾಧ್ಯಮದಲ್ಲಿ ಒಂದೊಂದು ಮಾಧ್ಯಮ ಒಂದೊಂದು ರೀತಿ ಬರ್ತಾ ಇದೆ. ಸುಮಾರು 20ಕ್ಕಿಂತ ಹೆಚ್ಚಿನ ಹಿಂದೂಗಳು ಶೂಟೌಟ್ ಆಗಿದ್ದಾರೆ ಅಂತ ಕೂಡ ಒಂದು ಮಾಧ್ಯಮದಲ್ಲಿ ಬರ್ತಾ ಇದೆ. ಯಾವುದು ಕೂಡ ಅಧಿಕೃತ ಮಾಹಿತಿ ನಮಗೆ ಯಾವುದು ಕೂಡ ಬಂದಿಲ್ಲ. ನೇರವಾಗಿ ಗೌರವಂತ ನಮ್ಮ ಕೇಂದ್ರದ ಅಮಿತ್ ಶಾಜಿ ಅವರ ಕಚೇರಿಗೆ ಫೋನ್ ಮುಖಾಂತರ ಮಾತಾಡುವಂತ ಪ್ರಯತ್ನ ಗೌರವಂತ ಶಿವನಾಥ್ ಅಂತ ಹೇಳಿ ಅವರ PS ಕೂಡ ಉಳಿದಂತ ಇನ್ಫಾರ್ಮೇಶನ್ ಮತ್ತೆ ಫೋನ್ ಮಾಡ್ತೀನಿ, ಅಷ್ಟು ಮಾತ್ರ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರ ಹತ್ರ ಕೂಡ ಮಾತಾಡಾಗಿದೆ. ನಮ್ಮ ಸ್ಟೇಟ್ ಇಂಟೆಲಿಜೆನ್ಸ್ ಕಡೆಯಿಂದ ದೆಹಲಿಯಲ್ಲಿರುವಂತಹ ಅಧಿಕಾರಿಗಳ ಹತ್ರ ಕೂಡ ಮಾತಾಡಿ ಈ ರಾತ್ರಿನೇ ಹೊರಟಿದ್ರು. ಅದ್ರ ರಾತ್ರಿ ನಿಮಗೆ ಗೊತ್ತಿರಬಹುದು, ಅಲ್ಲಿ ಫ್ಲೈಯಿಂಗ್ ಝೋನ್ ಅವಾಯ್ಡ್ ಮಾಡ್ತಾರೆ ಅಲ್ಲಿ ರಾತ್ರಿ ಹೊತ್ತು. ಹಾಗಾಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅವರು ಡೆಲ್ಲಿಯಿಂದ ಅವ್ರು ಹೊರಟಿದ್ದಾರೆ. ಮತ್ತೆ ಇನ್ನೊಂದು ಕಡೆಗೆ ಡೆಲ್ಲಿಯಲ್ಲಿ ನಮ್ಮ ಕರ್ನಾಟಕದ ರೆಸಿಡೆನ್ಷಿಯಲ್ ಕಮಿಷನರ್ ಲೇಡಿ ಆಫೀಸರ್ ಇದ್ದಾರೆ, ಅವರು ಕೂಡ ಫಾಲೋ ಅಪ್ ಮಾಡ್ತಿದ್ದಾರೆ. ಈಗ ಆಗಿರೋದೇನು ಅಂದ್ರೆ, ನಮ್ಮ ದುಃಖ ಸಂಗತಿ ಅಂದ್ರೆ, ಈಗ ನಮ್ಮ ಶಿವಮೊಗ್ಗದ ಮಂಜುನಾಥ್ ಅವರು ಒಬ್ಬ ವ್ಯವಹಾರಸ್ಥರು, ಅವರ ಈಗಾಗಲೇ ಮರಣ ಹೊಂದಿದಂತ ಈಗಾಗಲೇ ಇನ್ಫಾರ್ಮೇಶನ್ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಜೊತೆಗೆ ಅವರ ಕುಟುಂಬ, ಅವರ ಮನೆ ಹೆಣ್ಮಗಳು ಪಲ್ಲವಿ ಅವ್ರದ್ದು ನೇರವಾಗಿ ಫೋನಲ್ಲಿ ಮಾತಾಡೋಂಥ ಪ್ರಯತ್ನವೂ ಆಯ್ತು. ಸರ್ ಫೋನ್ ಮಾತಾಡಿ ಕೊನೆಗೆ ನಾನು ಫೋನ್ ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ, ಒಂದು ಅರ್ಧ ಗಂಟೆ ರೀಚಾರ್ಜ್ ಆಗ್ಬೇಕಾಗಿದೆ ಸರ್ ಅಂತೇಳಿ ಜೊತೆಗಿರೋಂಥ ಒಬ್ಬ ಡ್ರೈವರ್ನ ಒಂದು ನಂಬರ್ನು ಕೂಡ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಗೌರವಾನ್ವಿತ ಕೇಂದ್ರ ಗೃಹ ಸಚಿವರೇ ಖುದ್ದಾಗಿ ಈಗ ಆಲ್ರೆಡಿ ಸ್ಪಾಟಿಗೆ ಹೋಗ್ತಾ ಇದ್ದಾರೆ. ಮತ್ತೆ ಈ ರೀತಿಯಂತ ಒಂದು ಉಗ್ರಗಾಮಿಗಳ ಒಂದು ಹಿಂದೂಗಳ ಮೇಲೆ ನಡೀತಿರುವಂತ ಅಟ್ಯಾಕ್ ಏನಿದೆ ಮತ್ತೆ ಮುಂದುವರಿಸುವಂತ ಕೆಲಸ. ಮತ್ತು ವಿಶೇಷವಾಗಿ ಆ ಹೆಣ್ಮಗಳು ಹೇಳಿದ್ ನನಗೆ, ಪಲ್ಲವಿ ಅವರು, ಮೋದಿಜಿ ಕಿ ಬತಾವ್ ಅಂತ ಹೇಳೇ ಶೂಟ್ಔಟ್ ಮಾಡಿದ್ರು ಅಂತಾನೆ ಹೇಳ್ತಾ ಇದ್ದಾರೆ. ಅಂದ್ರೆ that means ನನ್ನ ಕೊಲ್ಲಿ, ನನ್ನ ಕೊಲ್ತೀರಿ ಅಂತ ಕೇಳಿದಾಗ ನಿನ್ನನ್ನು ಕೊಲ್ಲಲ್ಲ ನಾನು, ನಿನಗೆ ಹೋಗಿ ಪ್ರಧಾನಮಂತ್ರಿ ಮೋದಿಗೆ ಅವ್ರಿಗೆ ಹೇಳ್ಬೇಕು ಅಂತ ಪದ ಉಪಯೋಗಿಸಿ ಬಿಟ್ರು ಅಂತೇಳಿ ಆ ಹೆಣ್ಮಗಳು ಹೇಳ್ತಾ ಇದ್ದಾಳೆ. ಪಾಪ ಫೋನಲ್ಲಿ ಇಷ್ಟು ಮಾತ್ರ ಟಚ್ ಅಲ್ಲಿ ಇದೆ. ಇನ್ನು ಪಾರ್ಥಿವ ಶರೀರ ಇರ್ಬೋದು, ತರ್ಸೋದು ಇರ್ಬೋದು, ಇನ್ನು ಉಳಿದಂತ ವಿಚಾರದಲ್ಲಿ ಈಗಾಗಲೇ ನಮ್ಮ ಅಧಿಕಾರಿಗಳು, ನಮ್ಮ ಕೇಂದ್ರದ ಗೃಹ ಇಲಾಖೆ, ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟಂತ ಮಂತ್ರಿಗಳು ಈಗಾಗಲೇ ಅದಕ್ಕೆ ಗಮನಿಸ್ತಾ ಇದ್ದಾರೆ. ಇಷ್ಟು ಇನ್ಫಾರ್ಮೇಶನ್ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇದು ನೋಡಿದ್ರೆ ಉಪಟಳ ಇನ್ನೂ ಅಲ್ಲಿ ಕಂಟ್ರೋಲಿಗೆ ಬಂದಿಲ್ಲ ಅಂತ
ಸರ್,
ಎಸ್,
ಅಂದ್ರೆ ಒಂದು ರೀತಿ ಭಯದ ವಾತಾವರಣ ಏನು?
ಮಧ್ಯಾಹ್ನ ಈಗ
ಅದು ಒಂದು ವೆರಿ ಗುಡ್ ಟೂರಿಸ್ಟ್ ಪ್ಲೇಸ್. ಅದು ಕುದುರೆಲೆ ಹೋಗಿ ಅಲ್ಲಿ ತುಂಬಾ ಒಳ್ಳೆ ಒಂದು ಜಾಗ. ಆ ಒಂದು ಕುದುರೆಯಲ್ಲಿ ಈಗ ಮಂಜುನಾಥ್ ಇರ್ಬೋದು, ಪಲ್ಲವಿ ಇರ್ಬೋದು, ಆ ಮಗು ಇರ್ಬೋದು, ಮೂರು ಜನ ಅಲ್ಲಿ ಹೋದಾಗ ಈ ತರ ಘಟನೆ ನಡೀತಿದೆ. ಪಾಪ ಅವರಿಗೆ, ಪಲ್ಲವಿ ಅವರಿಗೆ ಉಳಿದಂತವ್ರ ಮೇಲೆ ಅಟ್ಯಾಕ್ ಆಗಿದ್ದು ಇದೆಲ್ಲ ಯಾವ ವಿಚಾರ ಪಾಪ ಅವ್ರಿಗೆ ಗೊತ್ತಾಗಿಲ್ಲ. ಅವರಿಗೆ ಅವ್ರಿಗೆ ಪುಟ್ಟ ಇದಾಗಿದ್ದು, ಅವ್ರ ಗಂಡ ತೀರ್ಕೊಂಡಿದ್ದು ಒಂದು ಬಿಟ್ರೆ ಬೇರೆ ಉಳಿದ ಘಟನೆಗಳು ಅದು ಗೊತ್ತ. ನಾನು ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ. ಮತ್ತೆ ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿದೆ. ಅವರು ಕೂಡ ನನಗೆ ಅಧಿಕೃತವಾಗಿ ಈಗ ಕರ್ನಾಟಕದಿಂದ ಡಾಕ್ಟರ್ ಇವರು ಮಂಜುನಾಥ್ ಒಬ್ಬರೇ ಅನ್ನುವಂತ ಒಂದು ಇನ್ಫಾರ್ಮೇಶನ್ ಚೀಫ್ ಸೆಕ್ರೆಟರಿ ಅವರು ಹೇಳ್ತಾ ಇದ್ದಾರೆ. ಮಾಧ್ಯಮದಲ್ಲಿ ಟೋಟಲ್ ಒಂದು 20ಕ್ಕಿಂತ ಹೆಚ್ಚು ಅಂತ ಒಂದು ಬೇರೆ ಬೇರೆ ಚಾನಲ್ ಏನು ಬರ್ತಾ ಇದೆ, ಇನ್ನು ಅಧಿಕೃತವಾಗಿ ಗೊತ್ತಾಗಬೇಕಾಗಿದೆ.
ಸರ್, ಇತ್ತೀಚಿನ ದಿನಗಳಲ್ಲಿ
ಇದನ್ನ ನೋಡಿದ್ರೆ
ಈಗ ಒಂದು ಈ ಜಮ್ಮು ಕಾಶ್ಮೀರಲ್ಲಿ ಒಂದು ನಮ್ಮ ಭಾರತದಲ್ಲಿ ಇಲ್ಲೇ ಇಲ್ಲ ಅನ್ನೋ ರೀತಿಯಂತ ಒಂದು ನಡವಳಿಕೆಗಳಿದ್ದಾಗ ಆರ್ಟಿಕಲ್ 370 ವಾಪಸ್ ತೆಗೆದು ನಿಜವಾದ ಒಂದು ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡುವಂತ ಪ್ರಯತ್ನ ನಮ್ಮ ಕೇಂದ್ರ ಸರ್ಕಾರ ಮಾಡಿ, ಮತ್ತೆ ವಿಶೇಷವಾಗಿ ಸೆಕ್ಯೂರಿಟಿ ಟೈಟನ್ ಮಾಡಿ ಪ್ರವಾಸಿಗರಿಗೆ ಆಸ್ ಯೂಶುವಲ್ ಅಲ್ಲಿಯ ಒಂದು ಜನಜೀವನ ನಡೆಯುವ ರೀತಿಯಲ್ಲಿ ವಾತಾವರಣ ಸೃಷ್ಟಿ ಮಾಡಿದ್ರು. ಅದೇ ಅವರಿಗೆ ಕಣ್ಣಿಗೆ ಕುಗ್ತೋ ಏನೋ ಇವರಿಗೆ ಆ ರೀತಿ ಅಂತ ನಮ್ಮ ಹಿಂದೂ ಪ್ರವಾಸಿಗರು ಮತ್ತೆ ನೀವು ಹಿಂದೂನ ಅಂತ ಕೇಳೇ ಶೂಟ್ಔಟ್ ಮಾಡಿದ್ದಾರೆ ಅಂತ ಕೂಡ ಪರ್ಟಿಕ್ಯುಲರ್ ಹೇಳ್ತಾ ಇದ್ದಾರೆ. ಮತ್ತೆ ಅವರ ಇದನ್ನ ಉಪಟಳ ಮತ್ತೆ ಹೆಚ್ಚಾಗಿದೆ, ಗಂಭೀರವಾಗಿ ತೆಗೆದುಕೊಂಡಿದೆ. ಕೊನೆ ಹಾಡ್ತಾರೆ ಅಮಿತ್ ಶಾ ಅವರ ಒಂದು ನೇತೃತ್ವದಲ್ಲಿ.
ಸರ್, ಪ್ರವಾಸಿಗರ ಮೇಲೆ ಇತ್ತೀಚಿನ ದಿನಗಳಲ್ಲಿ ದಾಳಿ ಆಗಿರಲಿಲ್ಲ ಈ ರೀತಿ.
ಎಸ್, ಕಳೆದ ಒಂದು 8-10 ವರ್ಷದ ಮೇಲೆ ಮತ್ತೊಮ್ಮೆ ಹಿಂದೆ ದೊಡ್ಡ ಘಟನೆ ಆಗಿತ್ತು. ಅವಾಗ ಹಿಂದೆ ಸೈನಿಕರ ಮೇಲೆ ಪುಲ್ವಾಮಲ್ಲಿ ಆದಂತ ಘಟನೆ ನಂತರ ಈ ಪುಲ್ವಾಮಾ ನಂತರ ಇದು ಮತ್ತೊಮ್ಮೆ ನಡೀತಿರೋ ದೊಡ್ಡ ಘಟನೆ ಆಗಿದೆ.
ಪುಲ್ವಾಮಾ.
It's too early ನಮ್ಮ ಕಮ್ಮಿ ಅಂದ್ರೂ ಕೂಡ ಏನಂದ್ರು ನಾವು ನಾಳೆ ಸಂಜೆ ಮೇಲೆ ಏನಾದ್ರು ನಾವು ನಿರೀಕ್ಷೆ ಮಾಡ್ಬೋದು ಅಂತ ಅನ್ಸುತ್ತೆ.
ಟಚಲ್ಲಿ.
ಟಚಲ್ಲಿ
ಸರ್, ಕರ್ನಾಟಕದಿಂದ ಎಷ್ಟು ಮೊದಲು ಶಿವಮೊಗ್ಗ ಜಿಲ್ಲೆಯವರು ಮತ್ತೆ ಯಾರು ಇಬ್ಬರ ಪ್ರವಾಸಿಗರಲ್ಲಿ?
ನಮ್ಮ ಜಿಲ್ಲೆಯಿಂದ ಈ ಕುಟುಂಬ ಮಾತ್ರ ಅಂತ ಒಂದು ಟ್ರಾವೆಲ್ ಏಜೆಂಟ್ ಮುಖಾಂತರ ಅಥವಾ ಕಂಟ್ರಿ ಮಾಡೋ ಇರುವಂತ ಒಂದು ಟ್ರಾವೆಲ್ ಏಜೆಂಟ್ ಕಂಪ್ನಿ ಅಂತೆ. ಸೊ ಒಂದು ಬಸ್ಸಲ್ಲಿ ಎಲ್ಲರೂ ಹೋಗಿದ್ದಾರೆ. ಅದರಲ್ಲಿ ನಮ್ಮ ಶಿವಮೊಗ್ಗದವರು ಈ 3 ಜನ ಅಂತ ಈಗ ಅಧಿಕೃತವಾಗಿ ಗೊತ್ತಾಗಿದೆ.
ಸರ್, ಬೇರೆ ಯಾರು ಹೋಗಿಲ್ಲ ಶಿವಮೊಗ್ಗದಿಂದ?
ಜಿಲ್ಲೆಯಿಂದ 3 ಜನ ಇದೆ.
Thank you.